ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ನಿಮಗೆ ಪ್ರೀತಿಯಲ್ಲಿ ಬಹಳ ಮೋಸ ಆಗಿದ್ದರೆ, ನೀವು ಪ್ರೀತಿಸಿದವರು ನಿಮ್ಮಿಂದ ಬಿಟ್ಟು ಹೋಗಿದ್ದರೆ, ಕೆಲವೇ ದಿನಗಳಲ್ಲಿ ಅವರಾಗೆ ಅವರು ಮತ್ತೆ ನಿಮ್ಮ ಹತ್ರ ಬರೋ ಹಾಗೆ ಮಾಡುವಂತಹ ಒಂದು ವಿಧಾನವನ್ನು, ವಶೀಕರಣ ವಿಧಾನವನ್ನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಅದು ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ ವೀಕ್ಷಕರೇ, ಈ ಒಂದು ಎರಡು ಗೊಂಬೆಯನ್ನು ತಗೊಳ್ಳಿ, ಆಯ್ತಾ? ಇವೆರಡು ಗೊಂಬೆಯನ್ನು ತಗೊಂಡು ಇದರ ಈ ಒಂದು ಎರಡು ಗೊಂಬೆ ಮೇಲೆ ನಿಮ್ಮ ಹೆಸರನ್ನು ಬರಿಬೇಕಾಗುತ್ತೆ, ಆಯ್ತಾ? ಮೊದಲನೇ ಒಂದು ಗೊಂಬೆಯ ಮೇಲೆ ನಿಮ್ಮ ಹೆಸರು, ಎರಡನೆಯ ಗೊಂಬೆಯ ಮೇಲೆ ನೀವು ಯಾರನ್ನ ಇಷ್ಟಪಟ್ಟಿರ್ತೀರ ಅವರ ಹೆಸರನ್ನು ಈ ರೀತಿಲಿ ಬರಿಬೇಕು, ಆಯ್ತಾ? ಅದು ಈ ರೀತಿಲಿ ಬರೆದು ಆದ ನಂತರ ವೀಕ್ಷಕರೇ, ಎರಡು ಲಿಂಬೆ ಹಣ್ಣು ತಗೊಳ್ಳಿ, ಆಯ್ತಾ? ಎರಡು ಲಿಂಬೆ ಹಣ್ಣು ತಗೊಂಡು ಈ ರೀತಿಯಲ್ಲಿ ನೀವು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಬಿಟ್ಟು ಎರಡು ಭಾಗಕ್ಕೆ ಕುಂಕುಮ ಹಚ್ಚಿ, ಇನ್ನೂ ಎರಡು ಭಾಗಕ್ಕೆ ಅರಿಶಿಣವನ್ನು ಹಚ್ಚಿ. ಹಚ್ಚಿ ಆದ ನಂತರ ವೀಕ್ಷಕರೇ, ಒಂದು ಮಂತ್ರವನ್ನು ನೀವು ಹೇಳಬೇಕು. ಅದು ಯಾವ ಮಂತ್ರ ಅಂತ ಹೇಳಿದ್ರೆ ವೀಕ್ಷಕರೇ, ಓಂ ಹೀಂ ಕ್ಲೀಂ ಅಮುಕ್ ರಮೇಶ್ ರೇಖಾ ವಶೀಕರಣಾಯ ನಮಃ. ಈ ಒಂದು ಮಂತ್ರವನ್ನು ನೀವು 101 ಬಾರಿ ಹೇಳಬೇಕು. 101 ಬಾರಿ ಹೇಳುವಂತ ಸಮಯದಲ್ಲೂ ಅಕ್ಷತೆಯನ್ನು ಈ ಒಂದು ಎರಡು ಗೊಂಬೆಯ ಮೇಲೆ ಈ ರೀತಿಯಲ್ಲಿ ಹಾಕ್ಬೇಕಾಗುತ್ತೆ ವೀಕ್ಷಕರೇ. ಮಂತ್ರದ ಸಮೇತವನ್ನು ನೀವು ಹೇಳಬೇಕಾಗುತ್ತೆ. ಮಂತ್ರದ ಸಮೇತ ಈ ಅಕ್ಷತೆಯನ್ನು ಈ ಗೊಂಬೆಯ ಮೇಲೆ ಹಾಕ್ಬೇಕಾಗುತ್ತೆ, ಆಯ್ತಾ? ಇದನ್ನು ಮಾಡಿದ ನಂತರ ವೀಕ್ಷಕರೇ, ಕೆಲವೇ ದಿನಗಳಲ್ಲಿ, ಕೆಲವೇ ಗಂಟೆಗಳಲ್ಲಿ ನೀವು ಇಷ್ಟಪಟ್ಟವರು ಅವರಾಗೆ ಅವರೇ ನಿಮ್ಗೆ ಫೋನ್ ಮಾಡ್ತಾರೆ, ಅವರಾಗೆ ಅವರೇ ನಿಮ್ಮ ಹತ್ರ ಬರ್ತಾರೆ ವೀಕ್ಷಕರೇ, ಆಯ್ತಾ? ನಮಸ್ಕಾರ.